Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಕೂಡ ಒಂದು ಒಳ್ಳೆ ಹೆಲ್ತಿ ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಬನ್ನಿ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇದು ಯಾವುದಕ್ಕೆ ಒಳ್ಳೆ ಹೆಲ್ತಿ ಫುಡ್ಡು ಅಂತಂದರೆ, ನಮ್ಮ ಮೂಳೆಗಳು ಮತ್ತು ಕ್ಯಾಲ್ಸಿಯಂ ಕಡಿಮೆ ಆಗೋದ್ರಿಂದ ತುಂಬ ಮೂ ಮಂಡಿ ಸೆಳೆತ, ಕಾಲು ಸೆಳೆತ ಎಲ್ಲ ಬರುತ್ತಲ್ಲ, ಅದಕ್ಕೆ ಇದು ಮಾಡ್ತಾಯಿರೋದು. ನಾನಿಲ್ಲಿ ಒಂದು ಕಪ್ಪು ಹುರ್ಳಿಕಾಳು ತಗೊಂಡಿದ್ದೀನಿ, ಮತ್ತು ಒಂದು ಕಪ್ಪು ಕಪ್ಪು ಉದ್ದು ಉದ್ದಿನಬೇಳೆ ಉದ್ದಿನ ಕಾಳು ಬರುತ್ತಲ್ಲ ಅದನ್ನು ತಗೊಂಡಿದ್ದೀನಿ ಒಂದು ಕಪ್ಪು. ಎರಡು ಸಮ ಪ್ರಮಾಣದಲ್ಲಿರಬೇಕು. ತುಂಬಾ ಹೆಲ್ತಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೋಬೇಕು. ಈ ರೀತಿ ಪೌಡ್ರು ಮಾಡ್ಕೊಂಡ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ನೋಡಿ. ಇದನ್ನೆಲ್ಲ ಚೆನ್ನಾಗಿ ನೀಟಾಗಿ ಸೋಸ್ಬಿಟ್ಟು ಮತ್ತು ಎಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ತೊಳೆದು ಚೆನ್ನಾಗಿ ಎರಡು ಸರಿ ತೊಳಿಬೇಕು. ಚೆನ್ನಾಗಿ ವಾಶ್ ಮಾಡ್ಕೊಂಡ್ರೆ ನೀಟಾಗಿ ಕೊಳೆ ಏನಿರುತ್ತೆ ಅದೆಲ್ಲ ಹೊರ್ಟೋಗುತ್ತೆ. ಮತ್ತು ಚೆನ್ನಾಗಿರೋ ನೀರು ಹಾಕಿ ಒಂದು ಮಧ್ಯಾಹ್ನ ಅಥವಾ ಸ ಬೆಳಗ್ಗೆ ನೆನೆಸಿಡಬೇಕು. ಓವರ್ ನೈಟ್ ಅಥವಾ ಬೆಳಗ್ಗೆ ಆದರೆ ಸಂಜೆ ನೈಟ್ ತನಕ ನೆನೆಸಿಡಬೇಕು. ಇಲ್ಲಿ ನವಣೆ ತಗೊಂಡಿದ್ದೀನಿ. ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಇದು ನವಣೆ, ಇದು ತುಂಬಾ ಒಂದು ಕೆ ಜಿ ಅಷ್ಟೇ ತಗೊಂಡಿದ್ದೀನಿ. ಇದು ಎಷ್ಟು ಹಾಕೊಂಡ್ರೂ ಏನೂ ಆಗೋಲ್ಲ, ಜಾಸ್ತಿ ಇದ್ದರೂ ಏನೂ ಆಗೋಲ್ಲ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನೋಡಿ ಎಷ್ಟು ನೀಟಾಗಿರುತ್ತಲ್ಲ. ಇದು ಕೂಡ ಚೆನ್ನಾಗಿ ತೊಳ್ಕೊಬೇಕು. ಇದರಲ್ಲೂ ಒಟ್ಟು ಮತ್ತು ಕೊಳೆ ಎಲ್ಲ ಇರುತ್ತಲ್ಲ, ಇದು ಕೂಡ ಚೆನ್ನಾಗಿ ನೀಟಾಗಿ ಎಲ್ಲ ಎರಡು ಸರಿ ತೊಳ್ಕೊಂಡು ಇದು ಮುಚ್ಚಿಡಬೇಕು. ಇದು ನೆನೆಯೋಕ್ಕಿಡಬೇಕು. ಇದು ಬೆಳಗ್ಗೆ ನೆನೆಸಿದ್ರೆ ನೈಟು ಮೊಳಕೆ ಕಟ್ಟಬೇಕು ಫ್ರೆಂಡ್ಸ್. ಇದನ್ನು ತುಂಬಾ ಚೆನ್ನಾಗಿ ಆರೋಗ್ಯಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲೆಲ್ಲಿ ಮೂಳೆಗಳು ನೋವು ಬರುತ್ತೆ ಅವೆಲ್ಲ ಕೂಡ ಇದು ಕುಡಿತಾ ಬಂದರೆ ಒಂದು ತಿಂಗಳು ಅಥವಾ ಬ್ರೇಕ್ಫಾಸ್ಟ್ಗೆ ಇದನ್ನೇ ತಗೊಂಡ್ರಂತೂ ಯೂಸ್ಫುಲ್ ಆಗುತ್ತೆ. ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದು ಒಂದು ತಿಂಗಳ ಕಾಲ ಕುಡಿತಾ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬೆಳಿಗ್ಗೆ ನೆನೆಸಿದ್ದಕ್ಕೆ ಈಗ ತೆಗ್ದಿದ್ದೀನಿ. ಈಗ ನಾನು ಮೊಳಕೆ ಕಟ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮತ್ತೊಂದು ಸರಿ ತೊಳ್ಕೊಂಡು ನೀಟಾಗಿ ಎಲ್ಲ ಸೋರಿಸ್ಬೇಕು. ನೋಡಿ, ನೀರು ನೀರು ಇರಬ ನೀರಿರಬಾರ್ದು, ನೀರು ಇರ್ದಿದ್ದಂಗೆ ಸೋಸ್ಕೋಬೇಕೆಲ್ಲ ಚೆನ್ನಾಗಿ ನೀಟಾಗಿ. ಏಕೆಂದರೆ ಮೊಳಕೆ ಕಲ್ ಮೊಳಕೆ ಕಟ್ಟಬೇಕಲ್ವ, ಅದಕ್ಕೆ ನೀರು ಸೋಸ್ಕೊಂಡು ಈಗ ನಾನು ಎಲ್ಲ ಚೆನ್ನಾಗಿ ಇದು ನವಣೆ ಕೂಡ ನೋಡಿ ಅದೇ ರೀತಿ ಮಾಡ್ಕೋಬೇಕು. ಚೆನ್ನಾಗಿ ಎಲ್ಲ ನೀರು ಸೋಸ್ಕೊಂಡು ಇದನ್ನು ಕೂಡ ಮೊಳಕೆ ಕಟ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೆಲ್ತ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಯಾರು ಬೇಕಾದ್ರೂ ಕುಡಿಬೋದು. ಏಜ್ ಆದವರು ಕೊಟ್ಟರಂತೂ ತುಂಬಾ ಒಳ್ಳೆಯದು. ಅವ್ರಿಗೆ ಕಾಲೆಲ್ಲ ನೋವು ಬರುತ್ತೆ, ಅವ್ರಿಗಂತೂ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈಗ ನಾನೊಂದು ಬಾಕ್ಸ್ಗೆ ಹಾಕತ್ತೀನಿ. ನೀವು ಯಾವ ರೀತಿ ಮೊಳಕೆ ಕಟ್ತೀರೋ ಆ ರೀತಿ ಕಟ್ಕೊಬಿಡಿ. ನಾನಂತೂ ಈ ರೀತಿ ಮಾಡ್ತಿರ್ತೀನಿ ಯಾವಾಗಲೂ.
ಬಾಕ್ಸ್ಗೆ ಹಾಕೊಬಿಟ್ಟು ಎಲ್ಲ ನೀರೆಲ್ಲ ಸೋರಿದ್ಮೇಲೆ ಬಾಕ್ಸ್ಗೆ ಹಾಕಿದ್ಮೇಲೆ ಒಂದು ಬಟ್ಟೆ ಹಾಕಿ ಮುಚ್ಚಿಡ್ತೀನಿ. ಇದು ಓವರ್ ನೈಟ್ ಎಲ್ಲ ಫುಲ್ ನೈಟೆಲ್ಲ ಮೊಳಕೆ ಬರೋ ತನಕ ನೀವು ಮುಚ್ಚಿಡ್ಬೋದು. ಎಷ್ಟು ಎರಡು ದಿನ ಆದರೂ ಪರವಾಗಿಲ್ಲ. ಇದು ಕೂಡ ಅಷ್ಟೇ, ಒಂದು ಬಾಕ್ಸ್ಗೆ ಇದೇನು ಜಾಸ್ತಿ ಮೊಳಕೆ ಏನೂ ಬರಲ್ಲ, ಆದ್ರೂ ಸ್ವಲ್ಪ ಬಂದಿರುತ್ತೆ, ಆದರೆ ಕಾಣಿಸಲ್ಲ. ಇದು ಕೂಡ ಅದೇ ರೀತಿ ಇದು ಒಂದು ಒಂದಿನಕ್ಕೆ ಸಾಕು. ಏಕೆ ಅಂತಂದರೆ ಇದು ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೆ ನಾವು ನೈಟ್ ನೆನೆಸ್ಬೇಕು, ಬೆಳಗ್ಗೆ ತೆಗೆದ್ಬಿಟ್ಟು ನಾವು ಬಿಸಿಲಲ್ಲಿ ಒಣಗಾಕ್ಬಾರ್ದು, ನೆರಳಲ್ಲೇ ಒಣಗಿ ಒಣಗಾಕಬೇಕು. ನೋಡಿ, ಈ ರೀತಿ ಒಂದೇ ದಿನಕ್ಕೆ ತೆಗೆದಿದ್ಬಿಟ್ಟು ಈ ಥರ ಕಾಟನ್ ಬಟ್ಟೆ ಮೇಲೆ ಹಾಕಿಡಬೇಕು. ನೋಡಿ, ಬಂದಿದೆ, ಆದರೂ ಕಾಣಿಸಲ್ಲ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿಕೊಡಿ. ನೋಡಿ, ಕಾಟನ್ ಬಟ್ಟೆಯಲ್ಲಿ ಇದು ನೆರಳಲ್ಲೇ ಒಣಗಿಸ್ಬೇಕು ಫ್ರೆಂಡ್ಸ್. ಬಿಸಿಲಲ್ಲಿ ಒಣಗಿಸಿದ್ರೆ ಇದ್ರದ್ದು ಸಾರಾಂಶ ಎಲ್ಲ ಹೊರ್ಟೋಗುತ್ತೆ. ಅದಕ್ಕೆ ನೆರಳಲ್ಲೇ ಚೆನ್ನಾಗಿ ಒಣಗಿಸ್ಕೋಬೇಕು. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದಂತೂ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತೂ ಕಮೆಂಟಲ್ಲಿ ತಿಳಿಸಿ. ಇದು ಅಷ್ಟೇ, ಇದು ನಾನು ಇದು ಕೂಡ ಒಂದೇ ದಿನಕ್ಕೆ ಮಾಡಿದ್ದೀನಿ. ನೀವು ಚೆನ್ನಾಗಿ ಮೊಳಕೆ ಬರಿಸಿದ್ರು ಒಳ್ಳೆಯದು, ಇಲ್ಲ ಸಾಕು ಇಷ್ಟೇ ಅಂತಂದರೂ ಇದು ಕೂಡ ಕಾಟನ್ ಬಟ್ಟೆಲಿ ಹಾಕಿ ನೆನೆಸಿಡಿ. ತುಂಬಾ ಚ ಇದು ಕಾಟನ್ ಬಟ್ಟೆಯಲ್ಲಿ ಒಣಗಿಸಿ ಚೆನ್ನಾಗಿರುತ್ತೆ. ಇದು ನಾನು ಒಂದೇ ದಿನಕ್ಕೆ ತಗೊಂಡಿರೋದ್ರಿಂದ ಅಲ್ಪ ಸ್ವಲ್ಪ ಬಂದಿದೆ ಅಷ್ಟೇ. ನೀವು ಚೆನ್ನಾಗಿ ಮೊಳಕೆ ಕೂಡ ಬರ್ಸ್ಕೊಬೋದು ಫ್ರೆಂಡ್ಸ್. ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ನೆರಳಲ್ಲೇ ಒಣಗಿಸ್ಕೋಬೇಕು. ಕಾಟನ್ ಬಟ್ಟೆಯಲ್ಲಿ ಹಾಕಿ ನೆರಳಲ್ಲೇ ಒಣಗಿಸ್ಕೊಂಡ್ರೆ ನಿಮ್ಗೆ ಅದರ ಬೆನಿಫಿಟ್ಟು ಗೊತ್ತಾಗುತ್ತೆ ಫ್ರೆಂಡ್ಸ್. ತುಂಬಾ ಮೂಳೆಗಳೆಲ್ಲ ಚೆನ್ನಾಗಿರುತ್ತೆ ಈ ರೀತಿ. ಮತ್ತು ವೆಯ್ಟ್ ಲಾಸ್ಗೂ ಮಾಡೋರು ಬೆಳಗ್ಗೆ ಬ್ರೇಕ್ಫಾಸ್ಟು ಖಾಲಿ ಹೊಟ್ಟೆಲಿ ತಗೊಂಡ್ರೆ ಒಳ್ಳೆಯದು. ಬ್ರೇಕ್ಫಾಸ್ಟ್ಗೆ ಅಂತಲೇ ಇದನ್ನೇ ತಗೊಬಿಡಿ, ತುಂಬಾ ಯೂಸ್ಫುಲ್ ಆಗುತ್ತೆ ಮತ್ತು ಹೆಲ್ತಿಯಾಗಿರುತ್ತೆ ಮತ್ತು ಸ್ಟ್ರಾಂಗಾಗೂ ಇರುತ್ತೆ. ಈ ರೀತಿ ನೋಡಿ, ಎಲ್ಲ ಚೆನ್ನಾಗಿ ಒಂದು ಮೂರು ನಾಲ್ಕು ದಿನ ಬೇಕಾಗುತ್ತೆ ಒಣಗಬೇಕಂತಂದರೆ, ಮೂರು ನಾಲ್ಕು ದಿನ ಬೇಕಾಗುತ್ತೆ. ಮಳೆಗಾಲದಲ್ಲಂತೂ ಇನ್ನೂ ವಾರಗಟ್ಟಲೆ ಹಿಡಿಯುತ್ತೆ. ನಮಗಂತೂ ಮೂರು ನಾಲ್ಕು ದಿನದಲ್ಲಿ ಆಯಿತು. ನೋಡಿ, ಈ ರೀತಿ ಎಲ್ಲನೂ ಮಿಕ್ಸ್ ಮಾಡಿ ಮಿಲ್ಲ ಅಂದರೆ ಮಿಕ್ಸಿಲಿ ರುಬ್ಬೋಕ್ಕಾಗಲ್ಲ, ಇದನ್ನು ಮಿಲ್ಗೆ ಕೊಡಬೇಕು. ಕಡಿಮೆ ಮಾಡ್ಕೊತೀನಿ ಅಂತಂದರೆ ನೀವು ಮಿಕ್ಸಿಲೇ ಬೇಕಾದರೆ ರುಬ್ಕೋಬೋದು ಫ್ರೆಂಡ್ಸ್. ಮತ್ತು ಈ ರೀತಿ ಮಾಡಿಕೊಡಿ ಮತ್ತು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಈಗೆಲ್ಲ ಆದಮೇಲೆ ನೋಡಿ, ಮಿಕ್ಸ್ ನಾನು ಮಿಲ್ಗೆಲ್ಲ ಪುಡಿ ಮಾಡಿಸಿದ್ಮೇಲೆ ಈ ರೀತಿ ಎರಡು ಸ್ಪೂನ್ ಹಾಕಿ ಅದಕ್ಕೆ ನೀವು ಕಲ್ಲು ಸಕ್ಕರೆ ಬೇಕಾದರೆ ಹಾಕ್ಕೋಬೋದು, ಬೇಕಾದ್ರೆ ಹಾಗೇ ಕುಡಿತೀನಿ ಅಂದರೂ ಹಾಗೇ ಕುಡಿಬೋದು. ಅಂದರೆ ಸ್ವಲ್ಪ ಉಪ್ಪು ಹಾಕಬೇಕು, ಹಾಗಾದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾನು ಎರಡು ಸ್ಪೂನು ಅಥವಾ ಮೂರು ಸ್ಪೂನ್ ಹಾಕಿದ್ದೀನಿ. ಮೂರು ಸ್ಪೂನ್ ಹಾಕಿ ನೀರು ಎಷ್ಟು ನೀವು ತೆಳು ಬೇಕಂದರೆ ತೆಳು ಹಾಕಿ ಕುಡಿಬೋದು, ಇಲ್ಲ ಗಟ್ಟಿ ಬೇಕಾದರೆ ಗಟ್ಟಿಯಾಗಿ, ಅಂದರೆ ಗಟ್ಟಿ ಅಂದರೆ ತುಂಬ ಗಟ್ಟಿ ಅಲ್ಲ, ಗಂಜಿ ರೀತಿ ಕೂಡ ಮಾಡಿಕೊಂಡು ಕುಡಿಬೋದು ಫ್ರೆಂಡ್ಸ್. ತುಂಬಾ ಬ್ರೇಕ್ಫಾಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ವೆಯ್ಟ್ ಲಾಸು ಮಾಡ್ಕೋಬೋದು. ನೋಡಿ, ಈ ರೀತಿ ಯಾವ ರೀತಿ ಬೇಕಾದ್ರೆ ನೀವು ಮಾಡ್ಬೋದು. ಇಲ್ಲಿ ನಮಗೆ ಕಲ್ಲು ಸಕ್ಕರೆ ಹಾಕೊಂಡಿದ್ದೀನಿ, ಅದು ನಮ್ಮ ಮನೇಲಿ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಕಲ್ಲು ಸಕ್ಕರೆ ಹಾಕೊಂಡು ಈ ರೀತಿ ಮಾಡ್ಕೊಂಡು ಸ್ಮೆಲ್ಲು ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಲೈಕ್ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ. ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ friends. Thank you for watching.